ಅಮ್ಮನ ನೆನೆಸ್ಕೊಂಡ್ರೆ ಮೈಯೆಲ್ಲ ಜುಮ್ ಅನ್ನತ್ತೆ. ಅಮ್ಮ ಕಣ್ ಬಿಟ್ರೆ ಸಾಕು ಧೂಳು ಧೂಳು ಎಬ್ರಿಸ್ಬಿಡ್ತಾಳೆ ಅಮ್ಮ. ಅಮ್ಮ ಕಣ್ ಬಿಟ್ರೆ ಸಾಕು ಧೂಳು ಧೂಳು ಎಬ್ರಿಸ್ಬಿಡ್ತಾಳೆ ಅಮ್ಮ. ಅಂತ ಪವರ್ಫುಲ್ ಅದು ಅಮ್ಮ, ಅಂತ ಪವರ್ಫುಲ್ ಅದು ಅಮ್ಮ. ಆ ಪವರ್ಫುಲ್ಗೆನೆ ಅರ್ಧ ಜನ ಬೆಚ್ಚೋಗ್ಬೇಕು, ಆ ತರ ಪವರ್ ಆಗಿದ್ದಾರೆ ಅಮ್ಮ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ bhadrakali ದೇವಸ್ಥಾನ. ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಹೊಸಕೋಟೆ ತಾಲೂಕು, ಬೆಂಗಳೂರು ಕೋಲಾರ ಹೆದ್ದಾರಿಯ ತಾವರೆಕೆರೆ ಹತ್ತಿರ ಇರುವ ಕಾಳಪ್ಪನಹಳ್ಳಿ ಗ್ರಾಮ. ಬೆಂಗಳೂರಿನಿಂದ ಸರಿಸುಮಾರು 50 ಕಿಲೋಮೀಟರ್ ಸಮೀಪದಲ್ಲಿದೆ. ಹೊಸಕೋಟೆಯಿಂದ ಸರಿಸುಮಾರು 16 ಕಿಲೋಮೀಟರ್ ಸಮೀಪದಲ್ಲಿದೆ.
ಅಮ್ಮ bhadrakali, ಭದ್ರಕಾಳಿನೇ ಅಮ್ಮ. ಅಮ್ಮನ ನೆನೆಸ್ಕೊಂಡ್ರೆ ಮೈಯೆಲ್ಲ ಜುಮ್ ಅನ್ನತ್ತೆ. ಅಮ್ಮ ಕಣ್ ಬಿಟ್ರೆ ಸಾಕು ಧೂಳು ಧೂಳು ಎಬ್ರಿಸ್ಬಿಡ್ತಾಳೆ ಅಮ್ಮ. ಅಂತ ಪವರ್ಫುಲ್ ಅದು ಅಮ್ಮ. ಆ ಪವರ್ಫುಲ್ಗೆನೆ ಅರ್ಧ ಜನ ಬೆಚ್ಚೋಗ್ಬೇಕು, ಆ ತರ ಪವರ್ ಆಗಿದ್ದಾರೆ ಅಮ್ಮ. ಧೂಳು ಎಬ್ಬರ್ಸಕ್ಕೂ ಸರಿ, ಧೂಳು ಮುಚ್ಚಕ್ಕೂ ಸರಿ, ಆ ತರ ಪವರ್ ಆಗಿದ್ದಾರೆ bhadrakali ಅಮ್ಮನವರು. ಎಲ್ರಿಗೂ ನಮಸ್ಕಾರ. ಇಲ್ಲಿ bhadrakali ಅಮ್ಮ ಅಂತ ಕಾಳಪ್ಪನಹಳ್ಳಿಲಿದೆ. ಇಲ್ಲಿಗೆ ಬಂದು ನಾನು ಸುಮಾರು ಒಂದು 2 ವರ್ಷದಿಂದನೂ ಬರ್ತಾನೆ ಇದ್ದೀನಿ. ನನಗೆಲ್ಲ ಒಳ್ಳೆ ಥರದಲ್ಲೇ ಇದೆ, ಒಳ್ಳೇದಾಗ್ತಾ ಇದೆ. ಹಾಗೇನೆ ಭಕ್ತಾದಿಗಳು ತುಂಬ ಜನ ಬರ್ತಾ ಹೋಗ್ತಾ ಇದ್ದಾರೆ. ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ ಅಮ್ಮನ್ನ. ನನ್ನ ಕಷ್ಟಗಳೂ ಸುಮಾರು ಪರಿಹಾರ ಆಗಿದೆ. ಇಲ್ಲಿ ಬಂದು ನಾನು ಇವತ್ತು ಸ್ನಾನ ಮಾಡಿಸ್ಕೊಂಡಿದ್ದೀನಿ, ಸ್ನಾನ ಮಾಡಿದ್ದೀನಿ ಅಮ್ಮನ ದೆಸೆಯಿಂದ. ಈಗ ನಾನು ಆರೋಗ್ಯವಾಗೇನೋ ಇದ್ದೀನಿ, ಎಲ್ಲ ಒಳ್ಳೇದಾಗ್ತಾ ಇದೆ. ನಂದು ಕೋರ್ಟ್ ಕೇಸ್ ಇದೆ, ಮನೆದು ಕೇಸ್ ಇದೆ, ಕೋರ್ಟ್ ಕೇಸ್ ಇದೆ, ಮನೆ ಕೇಸ್ ಇದೆ, ಅದೆಲ್ಲ ನಡೆಸ್ಕೊಡ್ತೀನಿ ಅಂತ ಅಮ್ಮ ಒಪ್ಕೊಂಡಿದ್ದಾರೆ. ಅದರಂತೆ ಆಗುತ್ತೆ, ಎಲ್ಲ ಒಳ್ಳೇದು ಮಾಡ್ತೀನಿ ಅಂತ ನನಗೆ ನಂಬಿಕೆ ಇದೆ. ಎಲ್ಲ ಒಳ್ಳೇದಾಗತ್ತೆ ಅಂತ ನಂಬಿಕೆ ಇದೆ. ಅದೇ ಥರನೇ ಅಮ್ಮನ ಪವರು ಅಂತ ಅಂದರೆ ಕಣ್ಣು ಬಿಟ್ಟರೆ ನೆಲ ತಡಕ್ಬೇಕು, ಆ ಥರ ಪವರ್ ಇದೆ. ಅಮ್ಮನ ಪವರು ಅಂತ ಅಂದರೆ ಪವರನೇ, ಅಷ್ಟು ಪವರ್ ಆಗಿದೆ ಅಮ್ಮಂದು. ಆ ಅಮ್ಮನ ಪವರ್ ನಮ್ಮ ಮೇಲೆ ಬಿತ್ತು ಅಂದರೆ ನಾವು ಧೂಳು ಧೂಳು ಆಗೋಗ್ಬಿಟ್ಟಿರ್ತೀವಿ. ಆ ಥರ ಪವರ್ ಇದೆ ಅಮ್ಮನ ಕಡೆಯಿಂದ. ಅಮ್ಮ ಎಲ್ಲ ಒಳ್ಳೇದು ಮಾಡಲಿ, ಸಕಲ ಜೀವರಾಶಿಗಳಿಗೂ ಸಕಲ ಜನಗಳಿಗೂ ಎಲ್ಲರಿಗೂ ಭಕ್ತಾದಿಗಳಿಗೆ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ.
ನಮ್ಮದು ಸುರದೇನ್ಪುರ ಅಂತೇಳಿ, ದೊಡ್ಡಬಳ್ಳಾಪುರದ ಹತ್ರ ಸುರದೇನ್ಪುರ ಅಂತ. ನನ್ನ ಹೆಸರು ಭಾಗ್ಯಮ್ಮ ಅಂತ ಹೇಳ್ಬಿಟ್ಟು. ಇದು ಇಲ್ಲಿ ನನ್ನ ತಂಗಿನ ಕೊಟ್ಟಿದ್ದೀವಿ. ಇಲ್ಲಿ ಪವಾಡ ನಡೀತೈತೆ ಅಂತ ಹೇಳ್ತಾ ಇದ್ರು. ನಂಗೆ ಗೊತ್ತಿರಲಿಲ್ಲ, ನಾನು ಯಾವತ್ತೂ ನೋಡಿರಲಿಲ್ಲ, ನನಗೂ ಗೊತ್ತಿರಲಿಲ್ಲ. ಆಮೇಲೆ ನಂದು 17,500 ರೂಪಾಯಿ ದುಡ್ಡು ಕಳೆದೋಯ್ತು, ಮನೆಯಲ್ಲೇ ಕಳೆದೋಯ್ತು. ಏನಾಯಿತು ಅಂತೇಳಿ ಗೊತ್ತಿರಲಿಲ್ಲ. ಮನೆಯೆಲ್ಲ ಹುಡುಕಿ, ಫುಲ್ಲು ಮನೆಯೆಲ್ಲ ಬೀರು ಮನೆ ಎಲ್ಲ ಹುಡುಕಿ ನೋಡಿದ್ರು ಎಲ್ಲೂ ಸಿಗಲೇ ಇಲ್ಲ, ಸಿಗಲೇ ಇಲ್ಲ. ಭದ್ರಕಾಳಮ್ಮನಿಗೆ ಕೈಯೂ ಮುಗಿಯಲ್ಲ ನಾನು. ಇನ್ನೊಂದು ಸರಿ ಊರಿಗೆ ಬಂದರೆ, ಈ ಊರಿಗೆ ಬಂದರೆ ನನ್ನ ಕೈಯೇ ಮುಗಿಯಲ್ಲ ಭದ್ರಕಾಳಮ್ಮನ್ಕ ಅಂತ ಹೇಳ್ಬಿಟ್ಟು ಅಂದ್ಕೊಂಡೆ. ಅಂದ್ಕೊಂಡು ಒಂದು ವಾರಕ್ಕೇನೆ ನಂಗೆ 17,500 ರೂಪಾಯಿ ವಾಪಸ್ ಸಿಕ್ತು. ವಾಪಸ್ ಸಿಕ್ತು ಅಂದರೆ ಯಾವ ರೀತಿ ಸಿಕ್ತು ಅಂತಲೇ ಗೊತ್ತಾಗಲೇ ಇಲ್ಲ ನನಗೆ. ಬೀರುಲಿ ಎಲ್ಲ ಹುಡುಕಿದ್ದೀನಿ, ಬೀರುಲಿ ಎಲ್ಲೂ ಇರಲಿಲ್ಲ. ನೋಡಿದ್ರೆ ಮತ್ತೆ ಬಾಕ್ಸಲ್ಲಿ ಬೀರುಲ್ಲೇ ಇತ್ತು. ನಂಗೆ ಸಿಕ್ತು. ತುಂಬ ಖುಷಿ ಆಯಿತು. ತುಂಬ ಪವಾಡ ಐತೆ ದೇವರಲ್ಲಿ. ಭಕ್ತಿಯಿಂದ ಬೇಡ್ಕೊಂಡ್ರೆ ನಾವು ಆ ಯಮ್ಮನ ನಮ್ಮನ್ನು ಕೈ ಬಿಡಲ್ಲ ಅನ್ನೋದು ನನ್ನ ನಂಬಿಕೆ. ಹೌದು, ನಾನು ಬರೋದೇ ಇಲ್ಲ ದೇವ್ರಿಗೆ, ಕೈ ಮುಗಿಯೋದೇ ಇಲ್ಲ ಅಂತ ಅಂದಿದ್ದೆ. ಈಗ ನನಗೆ ಸಿಕ್ಕಿದೆ, ಅದಕ್ಕೋಸ್ಕರ ನಾನು ಇವಾಗ ಬಂದಿದ್ದೀನಿ ದೇವಸ್ಥಾನಕ್ಕೆ. ಬಂದು ಪೂಜೆ ನಂಗೆ ಸಿಕ್ಕಿದ್ರೆ ಪೂಜೆ ಮಾಡಿಸ್ತೀನಿ ಬಂದು, ಇಲ್ಲದೇ ಇದ್ದರೆ ನಾನು ಬಂದು ದೇವ್ರಿಗೆ ಕೈ ಮುಗಿಯೋದೇ ಇಲ್ಲ ಅಂತ ಅಂದ್ಕೊಂಡಿದ್ದೆ. ಇವಾಗ ನನಗೆ ದುಡ್ಡು ಸಿಕ್ತು, ಸಿಕ್ಕಿದ್ದಕ್ಕೋಸ್ಕರ ಬಂದು ದೇವ್ರಿಗೆ ಪೂಜೆ ಮಾಡಿಸಿ ಕೈ ಮುಗಿದು ನನ್ನ ಹರಕೆ ಏನಾಯಿತೋ ಅದನ್ನು ಆ ಯಮ್ಮನ್ಗೆ ಸಲ್ಲಿಸ್ಬಿಟ್ಟು ಹೋಗ್ತಾ ಇದ್ದೀನಿ. ತುಂಬ ಕಡೆಯಿಂದ ಭಕ್ತಾದಿಗಳು ಬರ್ತಾರೆ. ಈ ನಾವು ಹೇಳ್ತೀವಿ ಇಲ್ಲಿ ಹತ್ರದಲ್ಲಿರೋ ದೇವಸ್ಥಾನ ನಮಗೆ ಗೊತ್ತಿರಲ್ಲ, ಆದರೆ ತುಂಬ ಜನ ಬರಬೇಕು. ಬಂದು ಇಲ್ಲಿ ಆ ತಾಯಿನ ಬೇಡ್ಕೊಳ್ಳಿ. ಬೇಡ್ಕೊಂಡಿದ್ದು ನಿಮ್ಮ ಕಷ್ಟ ಏನೇ ಇರಲಿ ಪರಿಹಾರ ಮಾಡ್ತಾಳೆ. 5 ವಾರದಲ್ಲಿ ಮೊದಲನೇ 3 ವಾರ ಬೂದು ಕುಂಬಳಕಾಯಿ ದೀಪ ಅಂಟಿಸಿ, ಬೆಲ್ಲದ ದೀಪ ಅಂಟಿಸಿ, ಮತ್ತು ನಿಂಬೆಹಣ್ಣಿನ ದೀಪ ಅಂಟಿಸಿದಾಗ ನಮ್ಮ ಸಮಸ್ಯೆ ಏನಾಯ್ತೋ ಆ ತಾಯಿ ಹತ್ರ ಭಕ್ತಿಯಿಂದ ಕೇಳ್ಕೊಂಡಾಗ ಆ ತಾಯಿ ನಮ್ಮ ಕೈ ಬಿಡಲ್ಲ, ನಮ್ಮನ್ನು ಕಾಪಾಡ್ತಾಳೆ ಅನ್ನೋ ನಂಬಿಕೆ ನನಗಿದೆ. ಎಲ್ರಿಗೂ ಅದೇ, ಎಲ್ರೂ ಅದೇ ನಂಬಿಕೆಯಿಂದ ಬೇಡ್ಕೊಳ್ಳಿ, ನಿಮ್ಮ ಕಷ್ಟನ ಪರಿಹಾರ ಮಾಡ್ತಾಳೆ ಅಂತ ಹೇಳ್ತೀನಿ ನಾನು.
ನಾನು ಶ್ರೀಮಂತರಾವ್, ಮಾಜಿ ತಲಾಟೆ, ಕಲಬುರ್ಗಿ ಇಂದ ಬಂದಿದ್ದೇನೆ. ನಾನು ಇವತ್ತಿಗೆ 7 ವಾರ ಆಯಿತು ಬರ್ತಾಯಿದ್ದೀನಿ. ತಾಯಿಗೆ ನನ್ನ ಸಂಕಲ್ಪ ಹರಕೆ ಎಲ್ಲ ಮಾಡಿದ್ದೀನಿ. ನನಗೆ ಈಗ 1 ರೂಪಾಯಿಯಲ್ಲಿ 8ನೇ ಭಾಗ ನನ್ನ ಕೆಲಸ ಯಶಸ್ವಿ ಆಗ್ತಾಯಿದೆ. ಮತ್ತು ಇಲ್ಲಿ ಅರ್ಚಕರು ಮತ್ತು ಇಲ್ಲಿಯ ಸಿಬ್ಬಂದಿ, ಇಲ್ಲಿ ಎಲ್ಲ ವ್ಯವಸ್ಥೆ ಭಾಳ ಚೆನ್ನಾಗಿದೆ. ಮತ್ತು ತಾಯಿಗೆ ಭಾವ ಭಕ್ತಿಯಿಂದ ನಡೆದುಕೊಂಡವರಿಗೆ ಮಾತ್ರ ಬಿಡದೆ ಆಶೀರ್ವಾದ ಮಾಡ್ತಾಳೆ. ಮತ್ತು ನಮ್ಮ ಎಲ್ಲ ಬೇಡಿಕೆಗಳು ಈಡೇರಿಸ್ತಾಳೆ ಎಂಬ ನಂಬಿಕೆ ನಮಗೆಲ್ಲ. ನಾವು ನಂಬಿ ಬರಬೇಕು, ನಾವು ನಂಬಿ ಭಕ್ತಿಯಿಂದ ನಾವು ಸೇವೆ ಮಾಡಬೇಕಾಗಿ ನಾನು.
ಈ ಕ್ಷೇತ್ರದ ಬಗ್ಗೆ ಸುಮಾರು ಜನಗಳ ಬಾಯಲ್ಲಿ ಕೇಳಿ ವಿಷಯವನ್ನು ತಿಳಿದುಕೊಳ್ಳುವ ಪ್ರಕೃತ ಯೂಟ್ಯೂಬಲ್ಲಿ ನೋಡಿ ಮಗನ ಮದುವೆ ಮನೆಯ ಕಾರ್ಯದಲ್ಲಿ ವಿಳಂಬವಾಗಿದ್ದಕ್ಕೆ, ನಮ್ಮ ಶ್ರೀಮತಿಯವರಿಗೆ ಸ್ವಲ್ಪ ಆರೋಗ್ಯದ ಸಮಸ್ಯೆ ಕಾಡಿದ್ದಕ್ಕೆ ದೇವಿಯ ದರ್ಶನ ಮಾಡಿ ಅವರನ್ನು ಕೃಪಾಕಟಾಕ್ಷವನ್ನು ಕೇಳಿಕೊಂಡು ಮನೆಯಲ್ಲಿ ಎಲ್ಲ ಸುಖಲ್ಲಿ ಸುಲಭವಾಗಿ ಆಗಲಪ್ಪ, ಶ್ರೀಮತಿಯವರ ಆರೋಗ್ಯ ಸುಧಾರಿಸಲಿ, ಮಗನಿಗೆ ಒಳ್ಳೆಯ ಕಡೆ ಸಂಬಂಧ ಸೆಟ್ಟಾಗಿ ಹೇಳಲಿ ಅಂತಲೇ ನಮ್ಮ ಮನೆಯ ಗೃಹ ತಾಪತ್ರಯಗಳನ್ನು ದೇವಿಯಲ್ಲಿ ಹರಕೆ ಮಾಡೋದಕ್ಕೋಸ್ಕರ ಬಂದು ಹರಕೆ ಕಟ್ಟಿ ದೇವಿಯ ದರ್ಶನವನ್ನು ಮಾಡಿಕೊಂಡು ಪ್ರಸಾದವನ್ನು ಸ್ವೀಕರಿಸಿ ನಮ್ಮ ಸ್ವಗೃಹಕ್ಕೆ ತೆರಳಿದ್ದೇವೆ. ಇದು bhadrakali ಅಮ್ಮನವರ ಶಕ್ತಿಪೀಠ ಅನ್ನೋದು ಸತ್ಯವಾದ ಮಾತು. 100ಕ್ಕೆ 100 ಇಲ್ಲಿ ಶಕ್ತಿ ಇದೆ ಅಂದ್ಬಿಟ್ಟು ಇಲ್ಲಿನ ಜನಗಳನ್ನು ನೋಡಿದ ತಕ್ಷಣ ನಮಗೆ ಅರಿವಾಯಿತು. ಯಾವುದೇ ಒಂದು ದೇವಾಲಯಕ್ಕೆ ಹೋದಾಗ ನಮಗೆ ಫಸ್ಟ್ ಭಕ್ತಿ ಮೂಡಿ ಬರಬೇಕು. ಅಂತಹ ಒಂದು ಮಹಾಶಕ್ತಿ, ಭಕ್ತಿ, ಶ್ರದ್ಧೆ ಇಲ್ಲಿ ನಮ್ಮಲ್ಲಿ ಮನವರಿಕೆಯಾಯಿತು. ಅದಕ್ಕೋಸ್ಕರ ಅಮ್ಮನವರಿಗೆ ಬಂದು ಒಂದು 5 ವಾರ ಹರಕೆ ಕಟ್ಟಿ ಪೂಜೆ ಮುಗಿಸ್ಕೊಂಡು ಹೋಗೋಣ, ಎಲ್ಲ ಮನೆಯ ತಾಪತ್ರಯಗಳು ತೊಂದರೆಗಳು ನಿವಾರಿಸಲಿ ಅಂತ ದೇವಿಲಿ ಹರಕೆ ಕಟ್ಕೊಂಡು ಬರ್ತೇವೆ. ಬರುವಂಥ ಭಕ್ತರಿಗೆ ಏನು ಹೇಳ್ತೀವಿ ಅಂದರೆ, ನಿಮ್ಮ ಶ್ರದ್ಧೆ ಭಕ್ತಿಯಿಂದ ನೀವು ಯಾವುದೇ ಕಾರಣವನ್ನು ಮನಸ್ಫೂರ್ತಿವಾಗಿ ಪೂಜೆ ಮಾಡಿದ ತಕ್ಷಣ ದೇವಿ ಒಲಿಯೋದಿಲ್ಲ. ಅದಕ್ಕೆ ಶ್ರದ್ಧೆ ಬೇಕು, ನಂಬಿಕೆ ಇರಬೇಕು ಅನ್ನೋದು ಜನಗಳಿಗೆ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ನೋಡಿದ್ರಲ್ಲ ವೀಕ್ಷಕರೇ, kalappanahalli ಶ್ರೀ bhadrakali ಅಮ್ಮನವರ ಆಶೀರ್ವಾದ ಅನುಗ್ರಹ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.